Hi everyone, welcome to bhatthada kanaja YouTube channel. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಶುಂಠಿಯಿಂದ ಉಪ್ಪಿನಕಾಯಿ ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಈಸಿ, ಸಖತ್ತಾಗಿರುತ್ತೆ. ಈ ಉಪ್ಪಿನಕಾಯಿನ ಸ್ವಲ್ಪನೇ ಸ್ವಲ್ಪ ಟ್ರೈ ಮಾಡಿ, ನೀವೇ ಬೇಕಾದರೆ ಕೆಜಿ ಗಟ್ಟಲೆನೇ ಹಾಕ್ಕೊತೀರಾ, ಅಷ್ಟು ಸಖತ್ತಾಗಿರುತ್ತೆ ಇದು ಉಪ್ಪಿನಕಾಯಿ.
ಈ ಉಪ್ಪಿನಕಾಯಿ ಮಾಡಲಿಕ್ಕೆ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಕೂಡ ಸಾಕು. ಎಣ್ಣೆ ಕೂಡ ಹಾಕಲ್ಲ. ಎಣ್ಣೆ ಹಾಕೋದ್ರಿಂದ ಉಪ್ಪಿನಕಾಯಿ ಅಷ್ಟು ಹೆಲ್ತ್ಫುಲ್ಲಾಗಿರಲ್ಲ. ಎಣ್ಣೆ ಇಲ್ದಾರ್ದಂಗೆ ಈ ಉಪ್ಪಿನಕಾಯಿನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
ನಾನಿಲ್ಲಿ ಶುಂಠಿನ ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 8-10 ಎಸಳು belulli ತೊಗೊಂಡಿದ್ದೀನಿ. ಇದು ಸ್ವಲ್ಪ ಮೆಜರ್ಮೆಂಟಲ್ಲೇ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇದೇ ಮೆಜರ್ಮೆಂಟಲ್ಲಿ ಒನ್ ಟೈಮ್ ಟ್ರೈ ಮಾಡಿ, ನಿಮಗೇ ಇಷ್ಟ ಆಗಿ ಕೆಜಿ ಗಟ್ಟಲೆನೇ ಮಾಡ್ಕೋತೀರಾ, ಅಷ್ಟು ಸಖತ್ತಾಗಿರುತ್ತೆ ಇದು ಉಪ್ಪಿನಕಾಯಿ. ಇವಾಗ ಶುಂಠಿ ಬೆಳ್ಳುಳ್ಳಿನ ಈ ಥರ ಪೇಸ್ಟ್ ಮಾಡ್ಕೊಂಬಿಡಿ. ತುಂಬ ಪೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಇಷ್ಟಿದ್ರೆ ಸಾಕು. ಜುರಿ ಜುರಿಯಾಗಿ ಬಂದಿದ್ರೆ ಸಾಕು, ಜಾಸ್ತಿ ಏನು ಕುಟ್ಲಿಕ್ಕೆ ಹೋಗಬೇಡಿ. ನೀವು ಬೇಕಂದರೆ ಮಿಕ್ಸಿ ಬೇಕಾದರೆ ಹಾಕ್ಕೋಬೋದು. ನಾನಿಷ್ಟು ಶುಂಠಿಗೆ 4 ನಿಂಬೆಹಣ್ಣು ತೊಗೊಂಡಿದ್ದೀನಿ.
ನೀವು ಎಷ್ಟು ಹಾಕೋದಾದ್ರೆ
4ರಿಂದ 5 ನಿಂಬೆಹಣ್ಣು ತೊಗೊಂಡ್ರೆ ಸಾಕು. ಇದು ನೀಟಾಗಿ ನೀರು ಇರಬಾರ್ದು ನಿಂಬೆಹಣ್ಣು ಮೇಲೆ, ನೀಟಾಗಿ ಒರೆಸ್ಕೊಂಬಿಡಿ. ಒರೆಸ್ಕೊಂಡಾದ್ಮೇಲೆ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ನ ಕಟ್ ಮಾಡ್ಕೊಳ್ಳಿ. ದೊಡ್ಡದು ಕಟ್ ಮಾಡೋದಕ್ಕಿಂತ ಈ ಸೈಜಲ್ಲಿ ಇದ್ದರೆ ಸಾಕು, ಜಾಸ್ತಿ ದೊಡ್ಡದೇನು ಕಟ್ ಮಾಡ್ಲಿಕ್ಕೆ ಹೋಗಬೇಡಿ, ಸಣ್ಣದು ಸೈಜ್ ಇದ್ದರೆ ಸಾಕು. ಎಲ್ಲ ನಿಂಬೆಹಣ್ಣು ಈ ಥರ ಕಟ್ ಮಾಡಿ ಇಟ್ಕೊಂಡ್ಮೇಲೆ ಇದನ್ನು ನಾವು ಒಂದು ಬೌಲಲ್ಲಿ ಹಾಕ್ಕೊಂಡು ಕುದಿಸ್ಕೋಬೇಕು. ಇವಾಗ ಬನ್ನಿ ಯಾವ ಥರ ಕುದಿಸ್ಕೊಳೋದಂತ ನೋಡೋಣ. ನಾನಿಲ್ಲಿ ಒಂದು ಬೌಲಿಗೆ 4 ನಿಂಬೆಹಣ್ಣು ಏನು ಕಟ್ ಮಾಡಿ ಇಟ್ಕೊಂಡಿದ್ದೋ ಆ ಪೀಸಸ್ನ ಆ್ಯಡ್ ಮಾಡ್ಕೊತಿದ್ದೀನಿ. 5ರಿಂದ 6 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ.
ನೀರೇನು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಸಕ್ಕರೆ ಮತ್ತು ನಿಂಬೆಹಣ್ಣು ಸೇರಿದ ತಕ್ಷಣ ಅದು ನೀರು ಹೊಡ್ಕೊಳ್ಳುತ್ತೆ. ಆವಾಗ ನೀವು ಲೋ ಫ್ಲೇಮಲ್ಲೇ ಇದನ್ನು ಹೀಟ್ ಮಾಡ್ಕೋಬೇಕು, ಜಾಸ್ತಿ ಕಾಯಿಸ್ಲಿಕ್ಕೆ ಹೋಗಬೇಡಿ. ಒಂದೆರಡು ನಿಮಿಷ ಕುದ್ರೆ ಸಾಕು. ಸಕ್ಕರೆ ಕರಗಿದಾದ್ಮೇಲೆ ನೀವು ಸ್ಟವ್ ಆಫ್ ಮಾಡ್ಕೋಬೇಕು. ಯಾವುದೇ ಉಪ್ಪಿನಕಾಯಿ ಪ್ರಿಪೇರ್ ಮಾಡಬೇಕಾದ್ರೆ ಕೂಡ ನೀರನ್ನ ಹಾಕ್ಲೇಬಾರ್ದು. ನೀರು ಹಾಕಿದ್ರೆ ಉಪ್ಪಿನಕಾಯಿ ಕೆಡೋ ಚಾನ್ಸಸ್ ಇರುತ್ತೆ. ಮತ್ತು ನೀವು ಇದಕ್ಕೆ ಅಪ್ಪಿ ತಪ್ಪಿನೂ ನೀರನ್ನ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ.
ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಳಿ, ಅದು ಕಹಿ ಅಂಶ ಮಾತ್ರ ಬಿಟ್ಕೋಬಾರ್ದು. ಆ ಥರ ಕುದಿಸ್ಕೊಂಡ್ರೆ ಸಾಕು.
ಇದು
ಕಂಪ್ಲೀಟಾಗಿ ಆರಿರಬೇಕು, ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡಬೇಕು. ಇದನ್ನು ಮಾತ್ರ ಕಂಪಲ್ಸರಿ ನೆನ್ಪಿಟ್ಕೊಳ್ಳಿ. ಬಿಸಿ ಬಿಸಿ ಇದ್ದಾಗ ಏನನ್ನು ಆ್ಯಡ್ ಮಾಡಬಾರ್ದು. ಅದು ಪೂರ್ತಿ ತಣ್ಣಗಾದ್ಮೇಲೆ ನೀವು ಶುಂಠಿ ಬೆಳ್ಳುಳ್ಳಿ ಏನು ಪೇಸ್ಟ್ ಮಾಡ್ಕೊಂಡಿದ್ರು ಅದನ್ನ ಆ್ಯಡ್ ಮಾಡಬೇಕು. ಅದು ಮತ್ತೆ ಬಿಸಿ ಇದ್ದಾಗ ಆ್ಯಡ್ ಮಾಡಿಬಿಟ್ರೆ ಉಪ್ಪಿನಕಾಯಿ ಟೇಸ್ಟ್ ಬರಲ್ಲ, ಮತ್ತು ಅದು ಕೂಡ ಕಹಿ ಅಂಶ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ, 2 ಟೀ ಸ್ಪೂನ್ ಆಗೋವಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಖಾರ ಜಾಸ್ತಿ ಬೇಕಿತ್ತಪ್ಪ ಅಂದರೆ ಇನ್ನೊಂದು ಟೀ ಸ್ಪೂನ್ ಹಾಕ್ಕೋಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 1/4 ಟೀ ಸ್ಪೂನ್ ಆಗೋವಷ್ಟು ಅರಶಿನ ಹಾಕ್ಕೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕು. ಇದಕ್ಕೆ ಎಕ್ಸ್ಟ್ರಾ ಅಂತ ಏನು ಹಾಕೋದೇ ಬೇಡ. ಉಪ್ಪು, ಖಾರ, ಅರಿಶಿನ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಕ್ಕರೆ ಮತ್ತು ನಿಂಬೆಹಣ್ಣು ಇಷ್ಟು ಹಾಕಿದರೆ ಸಾಕು, ಶುಂಠಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡಿ. ಕಲಿಸ್ಕೊಂಡಾದ್ಮೇಲೆ ಇದನ್ನು ಒಂದು ಪ್ಲಾಸ್ಟಿಕ್ ಡಬ್ಬಿಗೆ ಹಾಕ್ಕೊಂಬಿಡಿ. ಇದು ಪಿಂಗಾಣಿ ಇದ್ದರೂ ಕೂಡ ಅದಕ್ಕೆ ಬೇಕಾದರೂ ಹಾಕ್ಕೊಳ್ಳಿ, ಸ್ಟೀಲಿಂದಕ್ಕೆ ಹಾಕೋಕೆ ಹೋಗಬೇಡಿ. ಪಿಂಗಾಣಿ ಇಲ್ಲ ಅಂತಂದರೆ ಪ್ಲಾಸ್ಟಿಕ್ ಡಬ್ಬದಲ್ಲಿ ಸ್ಟೋರ್ ಮಾಡಿ. ಇದನ್ನು ಮಿನಿಮಮ್ ಒಂದು 10 ದಿನ ಬಿಟ್ಬಿಟ್ರಂತೂ ಅದು ಯೆಲ್ಲೋ ಕಲರ್ ಏನು ಕಾಣಿಸುತ್ತೋ ನಿಂಬೆಹಣ್ಣು ಅದೆಲ್ಲ ಟರ್ನ್ ಆಗುತ್ತೆ.
ಒಂದು 10 ದಿನ ಬಿಟ್ಬಿಟ್ರೆ ಸಾಕು, ಅದೆಲ್ಲ ದಪ್ಪಗಾಗಿ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಇದು ನೋಡಿರಿ, ಫಸ್ಟ್ ಡೇ ಹಾಕಿರ್ದಿರ್ತಕ್ಕಂಥ ಉಪ್ಪಿನಕಾಯಿ. ಇದನ್ನ ಇವಾಗ ಒಂದು ಬಾಕ್ಸಿಗೆ ಹಾಕ್ಕೊಂಡು ಕ್ಯಾಪ್ ಕ್ಲೋಸ್ ಮಾಡಿ ಇಟ್ಕೋಬೋದು. ಇದು ಒಂದು 10 ಡೇಸ್ ಬಿಟ್ಟರೆ ಸಖತ್ತಾಗಿ ಬರುತ್ತೆ. ಇವಾಗ ಸ್ಟೋರ್ ಮಾಡಿ ಇಟ್ಕೊತಿದ್ದೀನಿ. ನಾನು ಬರೀ 4 ನಿಂಬೆಹಣ್ಣದಷ್ಟೇ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಬಾಕ್ಸ್ ಆಗೋವಷ್ಟು ಉಪ್ಪಿನಕಾಯಿ ರೆಡಿಯಾಗಿದೆ. ಮಿನಿಮಮ್ ಒಂದು 2 ತಿಂಗಳಂತೂ ಇದು ಉಪ್ಪಿನಕಾಯಿ ಬಂದೇ ಬರುತ್ತೆ. ನೋಡಿರಿ, ಇವಾಗ ಅದರಲ್ಲಿರ್ತಕ್ಕಂಥ ರಸ ಕೂಡ ಅಷ್ಟೂ ಹಾಕ್ಕೊಂಡು ಅವು ಪಿಕಲ್ಸ್ ಎಲ್ಲ ಕೆಳಗಡೆ ಹೋಗಬೇಕು, ಮೇಲಿನ ರಸ ಅಷ್ಟೇ ಮೇಲೆ ಬರಬೇಕು. ಆ ಥರ ಇದನ್ನು ರೆಡಿ ಮಾಡಿ ನೀವು ಕ್ಲೋಸ್ ಮಾಡಿ. ಇಲ್ಲಾಂದರೆ ಮೇಲೆ ಏನಾದರೂ ಪಿಕಲ್ಸ್ ಅಂದರೆ ಮೇಲೆ ನಿಂಬೆಕಾಯಿ ಹೋಳಿತ್ತಂದರೆ ಅದು ಚೆನ್ನಾಗಿ ನೆನ್ಕೊಳ್ಳೋದಿಲ್ಲ. ಹಂಗಾಗಿ ನಿಂಬೆಹಣ್ಣೆಲ್ಲ ಪೂರ್ತಿ ಕೆಳಗೆ ಹೋಗಬೇಕು, ಮೇಲೆ ಎಲ್ಲ ರಸ ಬರಬೇಕು. ಅವಾಗ ಚೆನ್ನಾಗಿ ಕಳೆದುಕೊಳ್ಳುತ್ತೆ, ಅಂದರೆ ಚೆನ್ನಾಗಿ ಅದು ಗಟ್ಟಿ ಥರ ಬರುತ್ತೆ.
ಮೇಲೆ ನಿಂಬೆಹಣ್ಣಿದ್ದು ಕೆಳಗಡೆ ಆ ರಸ ಎಲ್ಲ ಹೋಗ್ಬಿಡ್ತಪ್ಪ ಅಂತಂದರೆ ಮೇಲಿರ್ತಕ್ಕಂಥ ನಿಂಬೆಹಣ್ಣೆಲ್ಲ ಒಂಥರ ಬೂಜು ಬಂದಂಗೆ ಆಗ್ಬಿಡುತ್ತೆ. ಸೊ ಹಂಗಾಗಿ ನೀವು ಕೆಳಗಡೆ ನಿಂಬೆಹಣ್ಣು ಬಂದು ಮೇಲೆ ರಸ ಬರಬೇಕು, ಆ ಥರ ನೀವು ಬಾಕ್ಸಲ್ಲಿ ಹಾಕಿಡಿ. ಇವಾಗ ನೋಡಿರಿ, ಒಂದು 15 ಡೇಸ್ ಅಂದರೆ 15 ದಿನ ಆದಮೇಲೆ ನಾನು ಉಪ್ಪಿನಕಾಯಿನ ತೋರಿಸ್ತಿದ್ದೀನಿ. ಎಷ್ಟು ಜೆಲ್ಲಿಯಾಗಿ ತಿಕ್ಕಾಗಿ ಉಪ್ಪಿನಕಾಯಿ ರೆಡಿಯಾಗಿದೆ. ಇದು ಸ್ಪೂನಲ್ಲಿ ತಕ್ಕೊಳೋಕೆ ಕೂಡ ಬರ್ತಿಲ್ಲ, ಅಷ್ಟು ಜೆಲ್ಲಿಯಾಗಿ ಸಖತ್ತಾಗಿ ಬರ್ತಿದೆ. ತುಂಬ ಕಲರ್ಫುಲ್ಲಾಗಿ ಬರುತ್ತೆ ಇದು ಉಪ್ಪಿನಕಾಯಿ, ತುಂಬಾ ಚೆನ್ನಾಗಿರುತ್ತೆ. ಅದು ತೆಳ್ಳಗಾಗಿರುತ್ತಲ್ಲ ನಿಂಬೆಹಣ್ಣು ಕುದ್ದೆಲ್ಲ, ಅದೆಲ್ಲ ಒಂದು 15 ದಿನ ಆದಮೇಲೆ ಉಪ್ಪು ಹುಳಿ ಖಾರ ಎಲ್ಲ ಅಬ್ಸರ್ವ್ ಮಾಡಿಕೊಂಡು ಗಟ್ಟಿ ಥರ ಆಗಿ ತಿನ್ನಲಿಕ್ಕೆ ಸಖತ್ ಟೇಸ್ಟ್ ಇರುತ್ತೆ. ಇದರಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿರೋದ್ರಿಂದ ತುಂಬ ಒಳ್ಳೆಯದು. ಎಣ್ಣೆ ಮಿಕ್ಸ್ ಮಾಡಿ ಉಪ್ಪಿನಕಾಯಿ ಹಾಕ್ತೀವಲ್ವ, ಆ ಉಪ್ಪಿನಕಾಯಿಗಿಂತ ಈ ಉಪ್ಪಿನಕಾಯಿ ತುಂಬ ಹೆಲ್ತಿಗೆ ಬೆನಿಫಿಟ್ ಕೊಡುತ್ತೆ. ಇದೇ ಥರನೇ ನೀವು ಕೂಡ ಟ್ರೈ ಮಾಡಿ. ಇವತ್ತಿನ ರೆಸಿಪಿ ಹೇಗಿತ್ತಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.